ಕಿಚನ್ಗೆ ಸ್ವಾಗತ. ಇವತ್ತು ನಾನು ಪ್ಲೈನ್ ಬೇಳೆ ಸಾರಲ್ಲ, ಮಸಾಲೆ ಹಾಕಿ ಬೇಳೆ ಸಾರನ್ನ ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ತರಕಾರಿ ಮಸಾಲೆ ಬೇಳೆ ಸಾರನ್ನ ಯಾವ ರೀತಿ ಮಾಡೋದಂತ ಹೇಳಿ ನೋಡ್ಕೊಳ್ಳೋಣ. ಒಂದೇ ಸಮ ಬೇಳೆನ ತೊಳೆದು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಎಲ್ಲ ತರಕಾರಿ ಹಾಗೆ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕೊಂಡ್ಬಿಡೋಣ. ಒಂದು ಈರುಳ್ಳಿ ಹಾಗೆ ಒಂದು ಟೊಮೆಟೊ.
ಪ್ರಿಯಮ್ಮ, ಏನ್ ಡಿಶ್ ಮಾಡ್ತಾ ಇದೀಯಾ?
ನಾನಿವತ್ತು ಬೇಳೆ ಸಾರು ಮಾಡ್ತಾ ಇದ್ದೀನಿ.
ಬೇಳೆ ಸಾರಲ್ಲಿ ಏನ್ ಡಿಶ್?
ಬೇಳೆ ಸಾರು, ಅನ್ನ, ಬೇಳೆ ಸಾರು. ಹಾಗೆ ಹೀರೆಕಾಯಿ ತರಕಾರಿ, ಬೀನ್ಸು, ಕ್ಯಾರೆಟ್ ಹಾಕೊತಾ ಇದ್ದೀನಿ. ಹಾಗೆ ಮುಲ್ಲಂಗಿ.
ಕ್ಯಾರೆಟ್ ಅಂತ.
ನಿಮ್ಗೆ ಇನ್ನೂ ಬೇಕಾಗಿದ್ದರೆ ಇನ್ನೂ ಯಾವುದಾದ್ರೂ ಮಿಕ್ಸ್ ವೆಜಿಟೇಬಲ್ಸ್ನ ಇನ್ನೂ ನೀವು ಆ್ಯಡ್ ಮಾಡ್ಕೋಬೋದು.
ಪ್ರಿಯಮ್ಮ,
ಬೇಕಿದ್ರೆ ಆಲೂಗಡ್ಡೆನೂ ಹಾಕ್ಕೋಬೋದು. ಸೊ ಒಂದೇ ಸಮ ಇರಮ್ಮ ಇರಮ್ಮ.
ಪ್ರಿಯಮ್ಮ, ನನಗೆ ಕ್ಯಾರೆಟ್ ಅಂದ್ರೆ ತುಂಬಾ ಇಷ್ಟ.
ಅದಕ್ಕೆ ಕ್ಯಾರೆಟ್ ಜಾಸ್ತಿನೇ ಹಾಕಿದ್ದೀನಿ ಇದರಲ್ಲಿ. ಸ್ಟವ್ ಆನ್ ಮಾಡೋಣ. ಸ್ಟವ್ ಆನ್ ಮಾಡಿ ಬೇಳೆ ತರಕಾರಿ ಎಲ್ಲ ಹಾಕಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕಿ,
ಉಪ್ಪು, ಇದು ಬಂದ್ಬಿಟ್ಟು ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು,
ನಾನು
ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ.
ಮಾ. ವಾವ್.
ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ಲು ನಾನು ಇದನ್ನು ಬಿಡ್ತಾ ಇದ್ದೀನಿ. ಈಗ ಮಿಕ್ಸಿನಲ್ಲಿ ಮಸಾಲೆ ಹಾಕ್ಕೊಬಿಡೋಣ. ತೆಂಗಿನಕಾಯಿ ಇದೊಂದು ಬಟ್ಲಾಗೋಷ್ಟು ತುರಿದು ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯ ಕಾಳು. ಮೆಂತ್ಯ ಜಾಸ್ತಿ ಹಾಕಬೇಡಿ, ಜಾಸ್ತಿ ಹಾಕಿದ್ರೆ ತುಂಬ ಕಸರೆ ಬಂದುಬಿಡುತ್ತೆ. ಹಾಗೆ ಕೊತ್ತಂಬರಿ ಬೀಜ, ಧನಿಯಾ ಕಾಳು, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ. ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಬಿಡೋಣ. ಇದೊಂದು ಸ್ವಲ್ಪ ರುಬ್ಬಿ, ಒಂದು ರೌಂಡ್ ರುಬ್ಬಿ ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ. ನೋಡ್ಬೋದು, ತರಿ ತರಿಯಾಗಿ ರುಬ್ಬಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಬಿಡೋಣ.
ಮಸಾಲ ರೆಡಿ ಆಗಿದೆ. ಒಂದು ವಿಷಲ್ ಹೋಗಿದೆ. ಈಗ ಈಗ ಕುಕ್ಕರ್ ಓಪನ್ ಮಾಡ್ತಿದ್ದೀನಿ. ಓಕೆ, ತರಕಾರಿ ಎಲ್ಲ ಬೆಂದಿದೆ. ಬೇಳೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ, ನೋಡ್ಬೋದು. ಈಗ ನಾವು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಬಿರೋ ಮಸಾಲಾನ ಹಾಕೋಬಿಡೋಣ ಇದರಲ್ಲಿ. ಅಂದರೆ ತುಂಬ ನುಣ್ಣಗಾಗಿಲ್ಲ, ಅದಕ್ಕೋಸ್ಕರನೇ ನಾನು ತೆಂಗಿನಕಾಯಿನ ಚೆನ್ನಾಗಿ ತುರಿದು ಹಾಕ್ಕೊಂಡಿದ್ದೀನಿ. ನೋಡ್ಬೋದು. ಸ್ವಲ್ಪ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಮಸಾಲ ಹಾಗೆ ಉಳಿದಿದೆ ಅಂತ ಹೇಳಿ. ಈಗ ಒಗ್ಗರಣೆ ಹಾಕ್ಕೊಬಿಡೋಣ. ಕುಕ್ಕರ್ನ ಇಲ್ಲಿ ಕೆಳಗಡೆ ಇಟ್ಟು ನೋಡಿ, ಬೇಳೆ ಸಾಂಬಾರಿಗೆ ನಾನು ಸಾಂಬಾರು ಪುಡಿ ಹಾಕಲಿಲ್ಲ. ಇದು ಮಸಾಲೆ ಬೇಳೆ ಸಾರು ಆಗಿರೋದ್ರಿಂದ ಖಾಲಿ ಮಿಕ್ಸಿ ಜಾರ್ನಲ್ಲೇ ನಾನು ಮಸಾಲೆನೆಲ್ಲ ರುಬ್ಬಿ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ನೀವು ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಬೇಗ ಆಗೋಗುತ್ತೆ. ಬೆಳಿಗ್ಗೆ ನಾಷ್ಟಕ್ಕೆ ಮ್ಯಾಗಿ ಮಾಡಿದ್ದೆ, ಅದನ್ನು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ. ಸೊ ಮಧ್ಯಾಹ್ನ ಊಟಕ್ಕೆ ಈ ರೀತಿ ಬೇಳೆ ಸಾರು ಮಾಡಿ ಅನ್ನ ಮಾಡಿ ಒಂದು ಸ್ವಲ್ಪ ಉಪ್ಪಿನಕಾಯಿ ಅಥವಾ ಹಪ್ಪಳ ಇಟ್ಕೊಂಡು ತಿಂದರೆ ಸಖತ್ತಾಗಿ ಊಟ ಸೇರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಈಸಿಯಾಗಿ ಬೇಗ ಆಗೋಗುತ್ತೆ. ಒಂದು 15 ನಿಮಿಷದೊಳಗಡೆ ನೀವು ಈ ಬೇಳೆ ಸಾಂಬಾರನ್ನ ಮಾಡ್ಕೊಂಡ್ಬಿಡ್ಬೋದು. ಹಾಗೆ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಉಪ್ಪು ನಾನು ಬೇಳೆ ಬೇಯುವಾಗಲೇ ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಿಕ್ಸಿ ಜಾರ್ನಲ್ಲೇ ಮೆಣಸಿನ್ಕಾಯಿ ಹಾಕ್ಕೊಬಿಡಿ. ಹಾಗೆ ಬೇಳೆ ಬೇಯಿಸುವಾಗಲೇ ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕೋದ್ರಿಂದ ಬೇಳೆ ಬೇಗನೆ ಬೆಂದೋಗುತ್ತೆ. ಒಂದೇ ವಿಷಲ್ಗೆ ಬೇಳೆನೂ ತರಕಾರಿ ಎರಡು ಚೆನ್ನಾಗಿ ಬೆಂದೋಗಿದೆ.
ಬಿಸಿ ಆಗಿದೆ. ಸೊ ಈಗ ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಚಟ್ಪಟ್ ಅಂತ ಇದ್ದಂಗೆ ಈಗ ಇದರೊಳಗಡೆ ಹಾಕೋಬಿಡೋಣ. ಈಗ ಬೇಳೆ ಸಾರನ್ನ ಒಂದೆರಡು ಕುದಿ ಬರೋ ತನಕ ಕುದಿಸ್ಕೊಂಬಿಡೋಣ. ನೋಡಿ, ಇನ್ನೂ ತೆಳು ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ನೀರನ್ನ ಇದಕ್ಕೆ ಆ್ಯಡ್ ಮಾಡ್ಬೋದು. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇದ್ರೊಳಗಡೆ ಹಾಕೋಬಿಡೋಣ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಿದ್ದೀನಿ. ಸಾರು ಕುದಿ ಬರ್ತಿದೆ. ಒಂದು ಸ್ವಲ್ಪ ಗಟ್ಟಿಯಾಗೇ ಇರಲಿ ಅಂತ ಮಾಡ್ತಿದ್ದೀನಿ, ತುಂಬ ನೀರು ಹಾಕಲಿಲ್ಲ. ನಿಮ್ಗೆ ನೀರು ಬೇಕಿದ್ರೆ ನೀರು ಹಾಕ್ಕೋಬೋದು. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಈಸಿ ಮೆಥಡಲ್ಲಿ ಬೇಳೆ ಸಾಂಬಾರನ್ನ ಮಾಡ್ಕೊಂಬಿಡ್ಬೋದು ಅಂತ ಹೇಳಿ. ಯಾವಾಗಲೂ ತಿಳಿ ಬೇಳೆ ಸಾರು ಮಾಡಿ ಮಾಡಿ ನಿಮಗೆ ಬೋರ್ ಆಗಿದ್ರೆ ಈ ರೀತಿ ತೆಂಗಿನಕಾಯಿ ರುಬ್ಬ ಹಾಕಿ ಈ ರೀತಿ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ರೆಸಿಪೀಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಹಾಗೆ ಬೆಲ್ ಐಕಾನ್ನು ಕ್ಲಿಕ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.